ಈ ಮಾದರ ಚೆನ್ನಯ್ಯ ಕೌಜಲ್ಗ ಅಕ್ಕಿ ಇದ್ದಂಗೆ. ಈ ಕೌಜಲ್ಗ ಅಕ್ಕಿಗೆ ಕಾಳು ಕಡಿ ಹಾಕೊಂಡು ಸಾಕೊಂಡಿರೋದು ಯಾರು ಅಂತಂದರೆ RSSನವರು.
ಒಬ್ಬ ಬ್ರಾಹ್ಮಣ ಮಾದಿಗರ ವೇದಿಕೆಯ ಮುಂದಾಳತ್ವವನ್ನು ವಹಿಸ್ತಾರೆ.
ಈ ಸಪ್ಲೈಯರ್ ವಾದಿರಾಜ್ ಮೂಲಕನೇ ಎಲ್ಲರನ್ನೂ ಕೂಡ ಗುಡ್ಡೆ ಹಾಕೊಳ್ತಾ ಇರೋಂಥದ್ದು. ಯಡಿಯೂರಪ್ಪನ ಬಗ್ಗೆ ಬಸನಗೌಡ ಪಾಟೀಲ್ ಮಾತಾಡುವಂತಹ ಭಾಷೆ ಇದೆಯಲ್ಲ, ಅದು ಯಾರೂ ಒಪ್ಪಲ್ಲ. ನನಗೆ ನಿಮ್ಮ ಮಾಧ್ಯಮದ ಮೂಲಕ ಆತನಿಗೆ ಹೇಳೋಕೆ ಹೋಗೋದು, ಈ ಥರದ ಗೂಂಡಾಗಿರಿ ಮಾಡುವಂತಹ ಪುಡಂಗಗಳನ್ನ ನನ್ನ ಜೀವಮಾನದಲ್ಲಿ 1000ಕ್ಕೂ ಹೆಚ್ಚು ನೋಡಿ ಬಿಟ್ಟು ಬಿಟ್ಟಿದ್ದೀನಿ ಸೈಡಿಗೆ.
ವೀಕ್ಷಕರೇ ನಮಸ್ಕಾರ. ಮಾದಿಗ ಮುನ್ನಡೆ ಎಂಬ ಹೆಸರಲ್ಲಿ ರಾಜ್ಯದ ವಿವಿಧೆಡೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದರ ಹಿಂದೆ BJP ಮತ್ತು RSS ಇರುವುದು ಬಹಿರಂಗ ಸತ್ಯವಾಗಿರುವುದು ಈಗ ಕಾಣಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಸಮುದಾಯದ ಕಾರ್ಯಕ್ರಮವನ್ನು RSS ನಡೆಸ್ತಾ ಇರುವುದು ರಾಜಕೀಯ ವಲಯದಲ್ಲಿ ಚರ್ಚೆಗಳಿಗೆ ಆಸ್ಪದವನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ಮಾದಿಗ ಮುನ್ನಡೆಯ ಹಿಂದೆ ಮುಂದೆ ಇರುವಂತಹ ಆತಂಕಗಳನ್ನು ಹಂಚಿಕೊಳ್ಳೋದಕ್ಕಾಗಿ ನಮ್ಮೊಂದಿಗೆ ಮಾದಿಗ ಸಮುದಾಯದ ಮುಖಂಡರು ಹಾಗೂ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬಿ.ಆರ್. ಭಾಸ್ಕರ್ ಪ್ರಸಾದ್ ಅವರು ಇಂದಿನ ವಿಶೇಷ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ನೇರವಾಗಿ ಇವತ್ತಿನ ಚರ್ಚೆಗೆ ಬರೋದಾದರೆ, ಈ ಮಾದಿಗ ಮುನ್ನಡೆ ಎಂಬುದು ನಿಜಕ್ಕೂ ಮಾದಿಗ ಮುನ್ನಡೆಯ ಅಥವಾ ಮಾದಿಗ ಹಿನ್ನಡೆಯ, ಅಥವಾ ಇದು ಈಗಾಗಲೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರುವಂತೆ ಇದು ಮನುವಾದ ಮುನ್ನಡೆಯ, ಇದನ್ನು ಹೇಗೆ ನೋಡಬೇಕಾಗುತ್ತೆ ಈ ಮಾದಿಗ ಮುನ್ನಡೆ ಎಂಬ ಕಾರ್ಯಕ್ರಮವನ್ನು?
ಮೊದಲಿಗೆ ಇದು ಮಾದಿಗ ಮುನ್ನಡೆ ಕಾರ್ಯಕ್ರಮ ಅಲ್ಲ, ಅದೊಂದು ಆ ಥರದ್ದೊಂದು ಟೈಟಲ್ನಿಟ್ಕೊಂಡು BJPಯಲ್ಲಿರುವಂತಹ ಮಾದಿಗ ಸಮುದಾಯದ ರಾಜಕೀಯ ನಾಯಕರು ಈ ತನ್ನ ಸಮುದಾಯವನ್ನು ಒಂದು ಪಕ್ಷಕ್ಕೆ ಮಾರಾಟ ಮಾಡೋದಕ್ಕೆ ಮಾಡ್ಕೊಂಡಿರೋಂಥ ಒಂದು ವೇದಿಕೆ ಇದು. ನೇರವಾದ ಆರೋಪ, ಇದರಲ್ಲೇನು ಮುಚ್ಚುಮರೆ ಏನಿಲ್ಲ. ಈಗ ಯಾವುದೇ ಒಂದು ಜಾತಿ ಸಮುದಾಯದ ಕಾರ್ಯಕ್ರಮ ಮಾಡೋದಾದರೆ ಆ ಜಾತಿಯ ಏನದು ಕಷ್ಟಗಳ ಬಗ್ಗೆ ಅಥವಾ ಅಭಿವೃದ್ಧಿ ಬಗ್ಗೆ ಯಾವುದೇ ಒಂದು ವಿಚಾರ ಮಾಡಬೇಕು ಅಂತಂದರೆ ಎಲ್ಲ ಪಕ್ಷದಲ್ಲಿರುವಂತಹ ಆ ಸಮುದಾಯದ ಮುಖಂಡರುಗಳನ್ನ ಕರೆತು ಕೂತು ಮಾತಾಡುವಂಥದ್ದು ಪ್ರತೀತಿ. ನೀವು ಯಾವುದೇ ಸಮುದಾಯಗಳನ್ನ ತಗೊಳ್ಳಿ. ಆದರೆ ಈ ಕಾರ್ಯಕ್ರಮದಲ್ಲಿ ಹೇಗೆ ಅಂತಂದರೆ, ಮಾದಿಗ ಸಮುದಾಯದ ಪ್ರತಿನಿಧಿಗಳು BJP ಯೇತರ ರಾಜಕೀಯ ನಾಯಕರುಗಳು ಯಾರಿದ್ದಾರೆ ಅವ್ರು ಯಾರನ್ನೂ ಇದಕ್ಕೆ ಸೇರಿಸಿಲ್ಲ. ಅದಕ್ಕೆ KH Muniyappa ಇರ್ಬೋದು, ಆಂಜನೇಯ ಇರ್ಬೋದು, ಅಥವಾ ಏನು ಒಬ್ಬರ RB Timmapur ಇರ್ಬೋದು, ಎಲ್ ಹನುಮಂತಯ್ಯ
ತಿಮ್ಮಾಪುರ,
ರಾಜ್ಯಸಭೆ ಸದಸ್ಯರು ಯಾರೂ ಕೂಡ ಇದಕ್ಕೆ ಅಲೋ ಇಲ್ಲ. ಇದರಲ್ಲಿ ಮುಖ್ಯವಾಗಿ ನಮಗೆ ಕಾಣಿಸ್ಕೊಳ್ತಾ ಇರೋವಂಥದ್ದು ಪ್ರತಿ ಜಿಲ್ಲೆ ಜಿಲ್ಲೆಗೂ ಪ್ರತಿ ದಿವಸ ಹೋಗ್ತಾ ಇರುವಂಥದ್ದು, ಒಂದು ತಿಂಗಳ ಪ್ರೋಗ್ರಾಮ್ ಹಾಕ್ಕೊಂಡಿರೋದು. ಅಧಿಕಾರದಲ್ಲಿದ್ದಾಗ 5 ನಿಮಿಷ ಸಮುದಾಯದ ಬಗ್ಗೆ ಮಾತಾಡೋದಕ್ಕೆ ಯೋಗ್ಯತೆ ಕೂಡ ಇಲ್ಲದೆ ಇದ್ದಂತಹ ಗೋವಿಂದ ಕಾರಜೋಳ ಈಗ ದಿನಗಟ್ಟಲೆ ಪ್ರತಿ ಜಿಲ್ಲೆಗಳನ್ನ ಓಡಾಡ್ತಾ ಇದ್ದಾರೆ ಅಂತಂದರೆ ಅರ್ಥ ಮಾಡ್ಕೊಬೇಕು ಅವ್ರ ಸ್ಥಿತಿ ಎಲ್ಲಿಗೆ ಬಂದು ತಲುಪಿದೆ ಅಂತ. ಮತ್ತು ಎ ನಾರಾಯಣ ಸ್ವಾಮಿ, ಕೇಂದ್ರ ಸಚಿವ ಎ ನಾರಾಯಣ ಸ್ವಾಮಿ, ಇವರಿಗೆ ಸ್ವಂತ ಬುದ್ಧಿಯಿಂದ ಈ ಕಾರ್ಯಕ್ರಮಕ್ಕೆ ಯಾರನ್ನ ಕರಿಬೇಕು ಕರಿಬಾರ್ದು ಅಂತ ನಿರ್ಧಾರ ಮಾಡೋದಕ್ಕೆ ಅಲ್ಲಿ ಅವಕಾಶ ಇಲ್ಲ. ತನ್ನ ಜಾತಿ ಸಮುದಾಯದ ಕಾರ್ಯಕ್ರಮಕ್ಕೆ ಯಾರನ್ನು ಕರಿಬೇಕು ಅಂತ ಡಿಸೈಡ್ ಮಾಡುವಂಥದ್ದು ಬ್ರಾಹ್ಮಣ ಸಮುದಾಯದ ವಾದಿರಾಜ್.
S S S
Vadiraj ಯಾರು ಅಂತಂದರೆ RSSನ ಪ್ರಮುಖ ಕರ್ನಾಟಕಕ್ಕೆ, ಮತ್ತು BJPಗೆ ಏನು ಬೇಕೋ ಅದಕ್ಕೆ ಸಪ್ಲೈ ಮಾಡುವಷ್ಟು ಒಂದು ಕೆಲಸ ಇಟ್ಕೊಂಡಿರುವಂಥ ವ್ಯಕ್ತಿ ಈತ. ನಮ್ಮ ಮಾದಿಗ ಸಮುದಾಯದ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಪೀಠ ಏನಿದೆ ಅದನ್ನು ಗುತ್ತಿಗೆ ಪಡ್ಕೊಂಡಂಗೆ ಆಡಾಡ್ತಾ ಇದ್ದಾನೆ. ಸೊ ಈತನಿಂದ ಇವನೇನು ಡಿಸೈಡ್ ಮಾಡ್ತಾರೆ, ಯಾರು ವಾದಿರಾಜ್ ಏನು ಡಿಸೈಡ್ ಮಾಡ್ತಾರೆ ಅದು ಫೈನಲ್.
ಎಸ್
ಅದರಂತೆ ಇವರಿಬ್ಬರು ನಡ್ಕೋತಾ ಇದ್ದಾರೆ, ಯಾರು ಕಾರಜೋಳ ಮತ್ತು ಎ ನಾರಾಯಣ ಸ್ವಾಮಿ. ಇದಿಷ್ಟೇ. ಇದರಿಂದ ನೀವು ಆಮೇಲೆ ಈ ಕಾರ್ಯಕ್ರಮ ಏನು ಸಕ್ಸಸ್ ಆಗ್ತಾ ಇದೆ ಅಂತ ಏನಿಲ್ಲ, ಇದು ಫೇಲೇ. ಒಬ್ಬ ಕೇಂದ್ರ ಸಚಿವ, ಒಬ್ಬ ಮಾಜಿ DCM ಮತ್ತು ಹಲವಾರು ಏನೋ ಮಾಜಿ MLAಗಳು ಎಲ್ಲರೂ ಕೂಡ ಹೋಗಿ ಕೂತ್ರೆ ಸಾವಿರಗಟ್ಟಲೆ ಸಂಖ್ಯೆಯಲ್ಲಿ ಜನ ಸೇರಬೇಕು. ಸುಮ್ಮನೆ ನಾವೆಲ್ಲರೂ ಒಂದು ಬೀದಿ ನಾಟಕ ಮಾಡಿದ್ರೆ 1,000 ಜನ ಸೇರ್ಕೊಂಡ್ಬಿಡ್ತಾರೆ. ಅಂಥದ್ರಲ್ಲಿ ಇವ್ರು ಹೋಗಿ ಅಲ್ಲಿ ಕೂತ್ಕೊಂಡ್ರೆ 200 ಜನ 250 ಜನ ಇರೋದಿಲ್ಲ. ಅದರ ಅರ್ಥ ಇವರನ್ನ ಸಮಾಜ ತಿರಸ್ಕಾರ ಮಾಡಿದೆ. ಇವರು ಇದು ಪೂರ್ವ ಸಿದ್ಧತಾ ಸಭೆ ಅಂತ ಹೇಳ್ಕೊಂಡು ಎಲ್ಲ ಕಡೆ ಮಾಡಿಕೊಂಡು ಆಮೇಲೆ ಏನು ಲಕ್ಷಗಟ್ಟಲೆ ಜನ ನಾವು ಬೆಂಗಳೂರಲ್ಲಿ ಸೇರಿಸ್ಬಿಡ್ತೀವಿ, ದೊಡ್ಡ ಸಮಾವೇಶ ಮಾಡಿಬಿಡ್ತೀವಿ ಅಂತ ಹೊರಟಿದ್ದಾರೆ. ಅದು ಸಕ್ಸಸ್ ಆಗಲ್ಲ, ಆಗೋದಕ್ಕೆ ನಾವು ಬಿಡೋದು ಇಲ್ಲ ಅನ್ನೋದನ್ನು ಹೇಳ್ತೀವಿ.
ಇದು ನೀವು ಹೇಳಿದ್ದು ಇದು ಯಾವುದೋ ಒಂದು ಪಕ್ಷ ನಡೆಸ್ತಿರೋ ಕಾರ್ಯಕ್ರಮ ಅಂತ ಹೇಳಿ. ಇನ್ಫ್ಯಾಕ್ಟ್ ನಿನ್ನೆ ತುಮಕೂರಲ್ಲಿ ಕಾರ್ಯಕ್ರಮ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ YH ಹುಚ್ಚಯ್ಯನವರು BJPಯ ಮುಖಂಡರಾಗಿರೋದ್ರು ಕೂಡ ಅವರು ಅದನ್ನು ವಿರೋಧಿಸಿದ್ದಾರೆ. ಇಲ್ಲಿ ಮಾದಿಗ ಮುನ್ನಡೆ ಎಂಬುದು ಇಲ್ಲಿ ಬರೀ ಒಂದು ಪಕ್ಷದ ಮುನ್ನಡೆ ಆಗೋದಿಲ್ಲ ಎಂಬುದು ಅವರ ಆರೋಪವಾಗಿತ್ತು. ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ಮಾದಿಗ ಮುನ್ನಡೆಯ ಕಾರ್ಯಕ್ರಮದಲ್ಲಿ ಈಗ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಕೂಡ ಪ್ರಮುಖವಾಗಿ ಕಾಣಿಸ್ಕೊಂತಿರೋದು ನಾವು ನೋಡ್ತಾ ಇದ್ದೀವಿ. ಈ ಸ್ವಾಮೀಜಿ ಹೇಳ್ತಿರುವಂಥ ಮಾತುಗಳನ್ನು ಮಾದಿಗ ಸಮುದಾಯ ಹೇಗೆ ಕೇಳಿಸ್ಕೊಬೇಕಾಗುತ್ತೆ?
ನೋಡಿ, ಮೊದಲನೇದಾಗಿ ಹೇಳುವಂತಂದರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಇದ್ದೀರಲ್ಲ, ಆತ ಈ ಇತ್ತೀಚೆಗೆ ಸಮುದಾಯದ ಸ್ವಾಮೀಜಿಯಾಗಿ ನಡ್ಕೋತಾ ಇಲ್ಲ. ನೇರವಾಗಿ ಹೇಳಬೇಕು ಅಂತಂದರೆ ಆತ ಒಬ್ಬ RSSನ ಬ್ರೋಕರ್. ಅವನು ಆತನ ಸ್ವಾಮೀಜಿ ಅಂತ ಕರೆಯೋದು ಮಹಾ ದೊಡ್ಡ ತಪ್ಪು, ಆಯ್ತಲ್ಲ. BJP ಸರ್ಕಾರದಿಂದ ಸಿಗಬಹುದಾದಂತಹ ಎಲ್ಲ ಅನುಕೂಲಗಳನ್ನ ತಗೊಂಡು RSSನವರು ಹೇಳಿ ಕೊಡಿಸಿದಂತಹ ಗೋವಿಂದ ಕಾರಜೋಳ ಕೈನಲ್ಲಿ ತಗೊಂಡಂತಹ ಐಷಾರಾಮಿ ಕಾರು, 1.5 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಕಾರು, ಇದನ್ನೆಲ್ಲ ತಗೊಂಡೋದ ಮೇಲೆ ಯಾರೂ ಸ್ವಂತ ಶಕ್ತಿಯಿಂದ ಸ್ವಂತ ಇಚ್ಛೆಯಿಂದ ನಿರ್ಧಾರಗಳನ್ನ ತಗೊಳಕ್ಕಾಗೋದಿಲ್ಲ. ಇದು ಹೆಂಗೆ ಅಂದರೆ, ಕೌಜಲ್ಗ ಅಕ್ಕಿ ಇದ್ದಂಗೆ ಈ ಮಾದಾರ ಚೆನ್ನಯ್ಯ ಕೌಜಲ್ಗ ಅಕ್ಕಿ ಇದ್ದಂಗೆ.
ಓಕೆ.
ಈ ಕೌಜಲ್ಗ ಅಕ್ಕಿ ಯಾಕೆ ಅಂತಂದರೆ, ಈ ಅಕ್ಕಿನ ಬೇಟೆ ಆಡೋರು ಈ ಕೌಜಲ್ಗ ಅಕ್ಕಿನ ಒಂದೊಂದು ಸಾಕೊಂಡಿರ್ತಾರೆ. ಅದನ್ನು ಕರ್ಕೊಂಡೋಗಿ ಕಾಲು ಕಟ್ಟಿ ಎಲ್ಲೋ ಒಂದು ಕಡೆ ಕಾಡಲ್ಲೋ ಬೆಟ್ಟದಲ್ಲೋ ಬುಡದಲ್ಲೋ ಎಲ್ಲೋ ಬಿಡ್ತಾರೆ, ಹೊಲದಲ್ಲೋ ಎಲ್ಲೋ ಬಿಡ್ತಾರೆ. ಅದು ಕೂಗಿ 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 ಬೇರೆ ಕೌಜಲಿಗ ಪಕ್ಷಿಗಳನ್ನ ಕರೆಯುತ್ತೆ ಹತ್ರಕ್ಕೆ.
ಹಾಂ ಎಸ್.
ಓ, ನಮ್ಮ ಕೌಜಲಿಗ ಅಕ್ಕಿ ಕರಿತಾ ಇರೋದಲ್ವಾ, ಏನು ತೊಂದರೆ ಇಲ್ಲ ಅಂತ ಅವೆಲ್ಲ ಬರ್ತಾವೆ ಹತ್ರಕ್ಕೆ. ಅವೆಲ್ಲ ಬಂದಾಗ ಈ ಅಕ್ಕಿ ಪಕ್ಷಿ ಹಿಡಿಯುವಂಥ ಬೇಟೆಗಾರ ಇರ್ತಾನೆ, ಅವನಿಟ್ಟಂಥ ಬಲೆಗಳಿಗೆ ಆ ಉಳಿದಂಥ ಕೌಜಲಿಗ ಅಕ್ಕಿಗಳು ಬೀಳ್ತದೆ. ಆ ರೀತಿಯಾದಂಥ ಅಪಾಯಕಾರಿ ಮನುಷ್ಯ ಯಾರು ಅಂತಂದರೆ ಮಾದಾರ ಚೆನ್ನಯ್ಯ ಕೌಜಲಿಗ ಅಕ್ಕಿ ಇದು. ಈ ಕೌಜಲಿಗ ಅಕ್ಕಿಗೆ ಕಾಳು ಕಡಿ ಹಾಕ್ಕೊಂಡು ಸಾಕೊಂಡಿರೋದು ಯಾರು ಅಂತಂದರೆ RSSನವರು. ಈ RSSನವ್ರು ಸಾಕೊಳ್ಳೋದಕ್ಕೆ ಅದು ಏನದು, ಆ ರೇಷನ್ ಸಪ್ಲೈ ಮಾಡ್ಬೇಕಲ್ಲ, ಕಾಳು ಕಡ್ಡಿನ ಸಪ್ಲೈ ಮಾಡ್ಬೇಕಲ್ಲ, ಆ ಸಪ್ಲೈ ಮಾಡೋದಕ್ಕಿರೋದು ವಾದಿರಾಜ್. ಈ ಸಪ್ಲೈಯರ್ ವಾದಿರಾಜ್ ಮೂಲಕನೇ ಎಲ್ಲರನ್ನೂ ಕೂಡ ಗುಡ್ಡೆ ಹಾಕೊಳ್ತಾ ಇರೋಂಥದ್ದು. ಮಾದಾರ ಚೆನ್ನಯ್ಯ ಸ್ವಾಮೀಜಿನ ನಮ್ಮ ಸಮುದಾಯದ 90%ಕ್ಕೂ ಹೆಚ್ಚು ಜನ ರಿಜೆಕ್ಟ್ ಮಾಡಿದ್ದಾರೆ, ಇವು ನಮ್ಮ ಮಠದ ಸ್ವಾಮೀಜಿ ಅಲ್ಲ ಅಂತ. ಮತ್ತು ಮಾದಾರ ಚೆನ್ನಯ್ಯ ಪೀಠ ಶುರುವಾಗಿದ್ದೇ ಕೇವಲ 19 ಅಥವಾ 20 ವರ್ಷದ ಕೆಳಗಡೆ. ಮಾದಿಗ ಸಮುದಾಯಕ್ಕೆ ಪಂಚಪೀಠಗಳು ಅಂತಿದ್ದಾವೆ, ಆದಿಜಾಂಬವ ಪರಂಪರೆ ಇದೆ. ಈ ಆದಿಜಾಂಬವ ಮಠಗಳು ನಮ್ಮ ಪರಂಪರೆಯ ಮಠಗಳು ಇವತ್ತಿಗೂ ಕೂಡ ಕರ್ನಾಟಕದಲ್ಲಿದೆ, ದೇಶದ ಇತರ ಭಾಗಗಳಲ್ಲೂ ಕೂಡ ಇದೆ. ಇದು ಮುರುಘಾ ಮಠದ ಸ್ವಾಮೀಜಿ ಏನು ಉದ್ದೇಶ ಇಟ್ಕೊಂಡು ಅವಾಗ ಜಾತಿಗೊಬ್ಬ ಸ್ವಾಮೀಜಿಗಳು ಅಂತ ಸೃಷ್ಟಿ ಮಾಡಿದ್ರಲ್ಲ, ಆ ಒಂದು ಏನದು ಆ ಕ್ಯೂನಲ್ಲಿ ರೆಡಿಯಾದಂಥ ಒಂದು ಪೀಸ್ ಇದು ಮಾದಾರ ಚೆನ್ನಯ್ಯ, ಆಯ್ತಲ್ಲ. ಅವ್ರು ರೆಡಿಯಾಗಿ ತನ್ನ ಕಾಂಗ್ರೆಸ್ನವ್ರ ಬಗ್ಗೆ ಇದ್ದಂಥ ಕೋಪನೋ ಮತ್ತು ಯಾರ ಮೇಲೆ ಇದ್ದಂಥ ಕೋಪನೋ ಅದನ್ನೆಲ್ಲ ತೊಗೊಂಡೋಗಿ BJP ಜೊತೆ ಸೇರ್ಕೊಂಡು ಲಾಭ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರೋಂಥ ವ್ಯಕ್ತಿ. ನಮ್ಮ ಸಮುದಾಯ ಇವ್ರನ್ನ ರಿಜೆಕ್ಟ್ ಮಾಡಿದೆ. ಮೂಲದಿಂದಲೂ ಕೂಡ ನಮ್ಮ ಸಮುದಾಯದ ಪೀಠವೂ ಅಲ್ಲ, ಮಠವೂ ಅಲ್ಲ, ಆತ ನಮ್ಮ ಸಮುದಾಯದ ಸ್ವಾಮೀಜಿ ಆಗೋದಕ್ಕೆ ಲಾಯಕ್ಕೂ ಅಲ್ಲ. ಸೊ ಈತನ ಇಟ್ಕೊಂಡು BJPಯವರು ಆಟ ಆಡ್ತಾ ಇದ್ದಾರೆ. ಅದು ಆಗೋದಿಲ್ಲ. ಯಾಕೆ ಅಂತಂದರೆ ಕಳೆದ ಸಾರಿ ನೀವೇ ನೋಡಿದ್ದೀರಿ, ಈ ಸ್ವಾಮೀಜಿನ ಇಟ್ಕೊಂಡ್ಬಿಟ್ರೆ ಈ ಸಮುದಾಯದ ಓಟ್ಗಳೆಲ್ಲ ತೊಗೊಂಬಿಡ್ಬೋದು ಅಂತ. ಮಾದಿಗ ಸಮುದಾಯಕ್ಕೆ ಒಂದು ಆಪಾದನೆ ಕೂಡ ಇತ್ತು, ಇವರೆಲ್ಲ BJPಗೆ ವೋಟರ್ಸು ಮಾದಿಗ ಸಮುದಾಯದವರು ಅಂತ. ಆದರೆ ಅದು ಸುಳ್ಳು ಅಂತ ನಮ್ಮ ಸಮುದಾಯ ಕಳೆದ ಚುನಾವಣೆಯಲ್ಲಿ ತೋರಿಸಿದೆ. ಅವತ್ತೇನು ಒಳ ಮೀಸಲಾತಿ ಹೋರಾಟ ಸುಮಾರು 280 ದಿವಸ, 287 ದಿವಸ ಆದರೂ ಕೂಡ ಫ್ರೀಡಮ್ ಪಾರ್ಕ್ನಲ್ಲಿ ಕೂತಿದ್ರು, ಒಳ ಮೀಸಲಾತಿ ಜಾರಿ ಮಾಡಲೇಬೇಕು ಅಂತ. ಒಂದು ದಿವಸ ಕೂಡ ಅಲ್ಲಿಗೆ ಬರದೇ ಇರುವಂತಹ ಈ ಮಾದಾರ ಚೆನ್ನಯ್ಯ ಕೊನೇ ದಿವಸ, ಇನ್ನೇನು ಸರ್ಕಾರ ಬರ್ಖಾಸ್ತಾಗಿ ಹೊಸ ಚುನಾವಣೆಗೆ ಹೋಗುವಂಥ ಕೊನೇ ದಿವಸದಲ್ಲಿ ಬಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿಬಿಟ್ರು BJPಯವರು ಅಂತ ಬೊಮ್ಮಾಯಿ ಬಾಯಿಗೆ ಸ್ವೀಟ್ ಇಟ್ಟು ಓಡೋಗಿದ್ದಂಥ ವ್ಯಕ್ತಿ ಈ ಥರ ಮಾದಾರ ಚೆನ್ನಯ್ಯ. ಒಂದು ದಿವಸಕ್ಕೂ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಒಳ ಮೀಸಲಾತಿ ಜಾರಿ ಆಗೇ ಹೋಯಿತು ಅಂತ ಸುಳ್ಳನ್ನು ಹೇಳ್ಕೊಂಡು ತಿರುಗಿದಂಥ ವ್ಯಕ್ತಿಗಳು ಇವರೆಲ್ಲ. ಈಗ ಹೋಗಿ ಸಮಾಜದ ಮಧ್ಯೆ ಮಾತಾಡ್ತಿದ್ದಾರೆ. ನೀವು ಹೇಳ್ದಾಗೆ ನಿಮ್ಮ ಗಮನಕ್ಕೆ ಬಂದಿದೆ ತುಮಕೂರಲ್ಲಿ ಮಾತ್ರ ಅಂತ, ಬಳ್ಳಾರಿನಲ್ಲಿ ಮತ್ತು ಇನ್ನೊಂದು ಕಡೆ ಎಲ್ಲೋ ಮಾಡಿದರು, ಕೊಪ್ಪಳದಲ್ಲಿ, ಇಲ್ಲೆಲ್ಲವೂ ಕೂಡ ಇವರನ್ನು ಹಿಡಿದು ಪ್ರಶ್ನೆ ಮಾಡಿದ್ದಾರೆ. ಬಟ್ ಅಲ್ಲೊಂದು ಏನಾಗಿದೆ ಅಂತಂದರೆ ಬೌನ್ಸರ್ಗಳ ಥರ ಕೆಲವ್ರನ್ನ ಕಾವಲಿಗೆ ಇಟ್ಕೊಂಡಿದ್ದಾರೆ ಇವರು.
ಬೌನ್ಸರ್ಗಳ ರೀತಿ
ಬೌನ್ಸರ್ಗಳ ಥರ ಕಾವಲುಗಳಿಗೆ ಇಟ್ಕೊಂಡಿದ್ದಾರೆ. ಬೌನ್ಸರ್ ವೇಷದಲ್ಲಿಲ್ಲ ಅವರು, ಬಟ್ ಅಲ್ಲೆಲ್ಲ ಕೆಲವರು ಇದ್ದರು. ಏನು ಅಂದರೆ ಯಾರೂ ಕೂಡ ಕಾರ್ಯಕ್ರಮದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ, ಮಾತಾಡೋಂಗಿಲ್ಲ, ಅವ್ರನ್ನ ಮಾಡಿದ್ರೆ ಎತ್ಕೊಂಡು ಹೋಗ್ತಾರೆ. ಅದು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ.
ಈ ಬೌನ್ಸರ್ಗಳು ಯಾರು ಮಾದಿಗ ಸಮುದಾಯದ ರೀತಿ ಪ್ರತಿನಿಧಿಗಳನ್ನೇ ಬೌನ್ಸರ್ ರೀತಿ ಮಾಡ್ಕೊಂಡಿದ್ರೆ ಅಥವಾ ಹೊರಗಡೆಯನ್ನ ಹೇಗೆ ಸರ್ ಅದು?
ಇಲ್ಲೆಲ್ಲ ಒಳಗಡೆನೆ ಈಗ ಕುಲಕ್ಕೆ ಮೂಲ ಕೊಡ್ಲಿಕ್ಕೆ ಆವು ಅಂತಾರಲ್ಲ, ಹಂಗೆ ಸಮುದಾಯದವರೇ, ಇನ್ನೇನು ಹೊರಗಡೆಯವ್ರನ್ನೇನು ಇಟ್ಕೊಂಡಿಲ್ಲ. ನೋಡಿ, ಈಗ ಆ ಸಮುದಾಯದ ಕಾರ್ಯಕ್ರಮದ ವೇದಿಕೆ ಮೇಲೆ ನಾನು ಆಗಲೇ ಹೇಳಿದಾಗೆ ಮಾದಿಗ ಸಮುದಾಯದ BJP ಅಲ್ಲದೆ ಇರುವಂಥ ಯಾವ ಲೀಡರ್ಗಳು ನಿಮಗೆ ಕಾಣೋದಿಲ್ಲ. ಆದರೆ ವಾದಿರಾಜ್ ಕಾಣಿಸ್ಕೊಳ್ತಾರೆ. ವಾದಿರಾಜು ಮಾದಿಗ ಮುನ್ನಡೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ, ವಾದಿರಾಜು ಮಾದಿಗರನ್ನ ಕುರಿತು ಭಾಷಣ ಮಾಡ್ತಾರೆ. ಆದರೆ ಆ ಅವಕಾಶ ಮಾದಿಗ ಸಮುದಾಯದ ಇತರೆ ರಾಜಕೀಯ ನಾಯಕರಿಗಿಲ್ಲ. SDPIನಲ್ಲಿ ನಾನಿದ್ದೀನಿ, BSPಯಲ್ಲಿ ನೂರಾರು ಜನ ಇದ್ದಾರೆ, ಆಯ್ತಲ್ಲ, ಕಾಂಗ್ರೆಸ್ನಲ್ಲಿದ್ದಾರೆ, JDSನಲ್ಲಿದ್ದಾರೆ, ಅವ್ರು ಯಾರನ್ನು ಇವರು ಕರೆಯೋದಿಲ್ಲ. ಇವರು ಒಬ್ಬ ಬ್ರಾಹ್ಮಣ ಸಮುದಾಯದ ವಾದಿರಾಜು ಮಾದಿಗರ ಸಮುದಾಯಕ್ಕೆ ಸಂಬಂಧಪಟ್ಟದ್ದು, ಮಾದಿಗರಿಗೆ ಅವಕಾಶ ಇಲ್ಲದೆ ಇರೋ ಜಾಗದಲ್ಲಿ ಆತನಿಗೇನು ಕೆಲಸ? ಇವ್ರಿಗೆ ಈ ಬ್ರೋಕರ್ಗಿರಿಗಳನ್ನ ಮಾಡೋದಕ್ಕೆ ಬೇರೆ ಜಾಗಗಳಿಲ್ವಾ? ಬೇರೆ ಜಾಗ ಹುಡ್ಕೊಳ್ಳಿ ಅಂತ ಯಾರೆಲ್ಲ ಪ್ರಶ್ನೆ ಮಾಡ್ತಾರಲ್ಲ ಅವರನ್ನು ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಕೆಲವರು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಬರ್ಕೊಂಡ್ರು, ನಾನು ಹೋಗಿ ಭಾಗವಹಿಸಿದ್ದೆ, ಪ್ರಶ್ನೆ ಮಾಡೋಕ್ಕೆ ಹೋದೆ, ನನಗೆ ಅವಕಾಶ ಕೊಡಲಿಲ್ಲ ಅಲ್ಲಿ. ಸೊ ಇಂಥ ಒಂದು ಜೈಲಿನ ವಾತಾವರಣ ನಿರ್ಮಾಣ ಮಾಡಿ ಅಲ್ಲಿ ಒಂದಷ್ಟು ಏನೋ ಒಳ್ಳೆ ಊಟ ಮಾಡಿ ಒಂದು 200-200 ಜನ ಸೇರಿಸ್ಕೊಂಡು ಮಾತಾಡ್ಬಿಟ್ರೆ ಅದು ಸಮುದಾಯದ ಉದ್ಧಾರವೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಅಧಿಕಾರ ಇದ್ದಾಗ ಇವರು ಸಮುದಾಯದ ಪರವಾಗಿ ಏನೂ ಮಾತಾಡಲಿಲ್ಲ, ಏನೂ ಮಾಡಲಿಲ್ಲ. ಈಗ ನಮಗೆ ಆ ಪಕ್ಷ ಸರಿ ಇಲ್ಲ, ಈ ಪಕ್ಷ ಸರಿ ಇಲ್ಲ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತಂದರೆ ನಿಮ್ಮನ್ನು ಹಿಡ್ಕೊಂಡಿರೋದು ಯಾರು ಅಂತ. ಈಗ ನಿಜವಾಗ್ಲೂ ಇರೋದೆಲ್ಲಿ ಅಂತಂದರೆ ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ಹಲವು ರಾಜ್ಯಗಳ ಪ್ರಸ್ತಾವನೆಗಳಿದ್ದಾವೆ ಒಳ ಮೀಸಲಾತಿನ ಜಾರಿ ತನ್ನಿ ಅಂತ. ಅಲ್ಲಿ 341 ಸೆಕ್ಷನ್ಗೆ ಅಮೆಂಡ್ಮೆಂಟ್ ಮಾಡಬೇಕಾಗ್ತದೆ, ಅಮೆಂಡ್ಮೆಂಟ್ ಮಾಡಿ ಅದನ್ನು ಜಾರಿ ಮಾಡಬೇಕಾಗ್ತದೆ. ಇವ್ರು ಹೇಳೋ ಕುಂಟು ನೆಪಗಳೇನು ಅಂತಂದರೆ, ಮೊನ್ನೆ ಮೋದಿಯವರು ಹೈದರಾಬಾದ್ ಬಂದಾಗ ಹೇಳಿದ್ದು ಅಷ್ಟೇ, ಈಗ ಕಾರಜೋಳು ಕೂಡ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳ್ತಾ ಇರುವಂಥ ಸುಳ್ಳು ಕೂಡ ಅಷ್ಟೇ. ಕೋರ್ಟಲ್ಲಿದೆ, ಜನವರಿನಲ್ಲಿ ಈ ಮದರ್ ಚೆನ್ನ ಸ್ವಾಮೀಜಿನೂ ಕೂಡ ಮಾತಾಡ್ತಾ ಇರೋದು, ಕಾನೂನು ಬಗ್ಗೆ ಸ್ವಲ್ಪನೂ ಪ್ರಜ್ಞೆ ಇಲ್ಲದೆ ಇರುವಂಥ ಅವಿವೇಕಿಗಳ ಥರ ಮಾತಾಡ್ತಾರೆ ಸ್ವಾಮೀಜಿ, ಆಯ್ತಲ್ಲ.
ಮೊನ್ನೆ ಮಾತಾಡ್ತಾ
ಏನು ಅಂತಂದರೆ ಜನವರಿ 17ನೇ ತಾರೀಕು ಕೋರ್ಟಲ್ಲಿ ಏನೋ ಒಂದು ಜಡ್ಜ್ಮೆಂಟ್ ಇದೆ, ಅದು ಆಗುತ್ತೆ ನಮ್ಮ ಪರವಾಗಿ. ಒಂದು ವೇಳೆ ಆಗಲಿಲ್ಲ ಅಂದರೂ ಕೂಡ ನಾವು ಇದನ್ನು ಜಾರಿ ತರಬೇಕು ಅಂತ ಮಾನಸಿಕವಾಗಿ ಅಮಿತ್ ಶಾ ಮತ್ತು ಮೋದಿ ಸಿದ್ಧವಾಗಿದ್ದಾರೆ ಅಂತ. ಕೋರ್ಟಲ್ಲಿರೋ ಕೇಸ್ ಬಗ್ಗೆ ನಮ್ಮ ಪರವಾಗಿ ಆಗುತ್ತೆ ಅಂತ ಮಾತಾಡೋದಿದೆಯಲ್ಲ, ಅದಕ್ಕಿಂತ ಮೂರ್ಖತನ ಮುಟ್ಟಾಳ್ತನ ಮತ್ತೊಂದಿಲ್ಲ. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ. ಕೋರ್ಟಲ್ಲಿ ಕೇಸ್ ಇರುವಾಗ ಅದು ನಮ್ಮ ಪರವಾಗಿ ಮಾಡಿಸ್ತೀವಿ ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದು ಜಡ್ಜ್ಗಳಿಗೆ ಮಾಡುವಂಥ ಅವಮಾನ. ಆ ಪ್ರಜ್ಞೆನೂ ಇಲ್ಲ ಯಾರಿಗೆ, ಮಾದಾರ್ ಚೆನ್ನಯ್ಯನಿಗೆ.
ಒಂದು ವೇಳೆ ಈಗ ನಮ್ಮ ಪರವಾಗಿ ಆಗಲಿಲ್ಲ ಅಂದರೂ ಕೂಡ ಮೋದಿ ಅಮಿತ್ ಶಾ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಈಗಲೇ ಮಾಡ್ಬೋದಲ್ಲ.
ಅದನ್ನು ಯಾರು ಹಿಡ್ಕೊಂಡಿದ್ದಾರೆ ಈಗ? ಯಾರು ಹಿಡ್ಕೊಂಡಿದ್ದಾರೆ? ಆ ವಿಧಿಗೆ ತಿದ್ದುಪಡಿಯನ್ನು ಮಾಡಿ ಈಗಲೇ ನೀವು ಮಾಡ್ತೋದ್ರೆ ಕೋರ್ಟಲ್ಲಿ ಕೇಸ್ ಬಿದ್ದೋಗ್ತದೆ. ನಿಮಗೆ ಫಾರ್ ಎಕ್ಸಾಂಪಲ್ಲು, ಮಂಗಳೂರಿನಲ್ಲಿ ಕಂಬಳ ಓಡಿಸೋದಕ್ಕೆ ಕೋಣಗಳಿಗೆ ಹಿಂಸೆ ಕೊಡಬಾರ್ದು ಅಂತ ಪ್ರಾಣಿ ದಯಾ ಸಂಘದವ್ರು ಕೇಸ್ ಹಾಕಿದ್ರು, ಸುಪ್ರೀಂ ಕೋರ್ಟ್ವರೆಗೂ ಹೋಗಿತ್ತು.
ಹ್ಞೂ ಹ್ಞೂ
ಅಲ್ಲಿ ಹೋಗಿದ್ದಾಗ ನಮ್ಮ ರಾಜ್ಯ ಸರ್ಕಾರದವ್ರು ಏನು ಮಾಡಿದ್ರು, ಇದೇ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ಮಾಡ್ತು, ಸುಗ್ರೀವಾಜ್ಞೆಯನ್ನು ತಂದು ಆ ಕೇಸ್ ಕೋರ್ಟ್ ಕೇಸ್ ಇದ್ದಿದ್ದಲ್ಲ ಅದನ್ನು ಬೀಳಿಸಿ ಇವರು ಕೋಣಗಳನ್ನ ಓಡಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಒಂದು ಕೋಣ ಓಡಿಸೋದಕ್ಕೆ ನೀವು ಸುಗ್ರೀವಾಜ್ಞೆ ತರ್ಬೋದಾದರೆ 30 ವರ್ಷಗಳ ಸಂಕಟ, 30 ವರ್ಷಗಳ ನೋವು ಹೋರಾಟ ಇದು. ಇವರ ಹಕ್ಕಿಗೋಸ್ಕರ ನೀವು ಸುಗ್ರೀವಾಜ್ಞೆ ತರೋಕ್ಕಾಗೋದಿಲ್ವಾ? ಒಂದು ರಾಜ್ಯ ಸರ್ಕಾರ ಇಷ್ಟು ಮಾಡ್ಬೋದಾದರೆ ಕೇಂದ್ರ ಸರ್ಕಾರ ಮಾಡೋಕ್ಕೆ ಸಾಧ್ಯ ಇಲ್ವಾ? ಯಾರು ಹಿಡ್ಕೊಂಡಿದ್ದಾರೆ? ಮೋದಿ ಕೈ ಹಿಡ್ಕೊಂಡಿದ್ದಾರಾ ನೀವು ಮಾಡಬೇಡಿ ಅದನ್ನು ಅಂತ? ಕೋರ್ಟಲ್ಲಿದ್ದರೂ ಕೂಡ ಮಾಡ್ಬೋದು. ಇಷ್ಟು ಕಾನೂನು ಅರಿವು ನಮಗಿಲ್ಲ ಅಂತ ಏನೋ ತಿಳ್ಕೊಂಡಿದ್ರೆ ಇವರಂಥ ದಡ್ರು ಯಾರೂ ಇಲ್ಲ. ಸಮುದಾಯ ಇವರಿಗೆ ಈ ಸಾರಿ ಚುನಾವಣೆಯಲ್ಲಿ ಕೂಡ ತಕ್ಕ ಪಾಠ ಕಲಿಸುತ್ತೆ. ಒಂದು ಸಾರಿ BJPಯವ್ರಿಗೋ RSSನವ್ರಿಗೋ ಈ ಕೌಜಲ ಅಕ್ಕಿ ಆಟ ಇನ್ನು ನಡೆಯಲ್ಲ, ಇದ್ರ ಬಣ್ಣ ಎಲ್ರಿಗೂ ಗೊತ್ತಾಗಿದೆ ಅಂತ ಅರ್ಥ ಆಗ್ಬಿಟ್ರೆ ಈ ಮಾದರ ಚೆನ್ನಿನ ತಗೊಂಡು ತಿಪ್ಪೆಗೆ ಹಾಕ್ಬಿಡ್ತಾರೆ. ಮತ್ತೆ ಏನು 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 ರೇಷನ್ ಕೊಟ್ಟು ಸಾಕ್ತಾ ಇದ್ರಲ್ಲ ಅವ್ರು ಮಾಡೋದಿಲ್ಲ. ಮತ್ತೆ ಅವ್ರ ಸಮುದಾಯದ ಹತ್ರ ಬರಬೇಕಾಗ್ತದೆ. ಸಮುದಾಯ ಅವಾಗ ಹೇಳುತ್ತೆ, ನೀ ಇಷ್ಟು ದಿವಸ ಕೌಜಲ್ಗೆ ಅಕ್ಕಿ ಆಗಿ ನಮ್ಮವ್ರನ್ನ ಹಿಡ್ಕೊಂಡಿದ್ದು ಸಾಕು, ನಿನ್ನ ಅಗತ್ಯ ಏನಿಲ್ಲ, ಹೋಗಲ್ಲಿ ಮೊದಲು ಏನು ಕೆಲಸ ಮಾಡ್ತಿದ್ದಲ್ಲ ಕೇಬಲ್ ಹಾಕ್ಕೊಂಡು ಆ ಕೆಲಸ ಮಾಡೋಕು ಅಂತ ಓಡಿಸುತ್ತೆ ಈ ಸಮುದಾಯ. ಇದಾಗತ್ತೆ, ನೋಡ್ತಾ ಇರಿ, ಇದಾಗತ್ತೆ.
ಸರ್, ಇನ್ನೊಂದು ಮುಖ್ಯವಾಗಿ ಕಾಣುವಂಥದ್ದು, ಈಗ ಇದು ಯಾರು ಗೌಡರ ಕಾರ್ಯಕ್ರಮ ಆದರೆ ಎಲ್ಲ ಸ್ವಾಮೀಜಿಗಳು ಎಲ್ಲ ಕಾಣ್ತಾರೆ. ನಿಮ್ಮ ಮಾತಿನ ಅರ್ಥ ಈಗ ಮುಂದುವರಿಕೆಯಾಗಿ ಹೇಳೋದಾದರೆ, ಮತ್ತು ಒಕ್ಕಲಿಗರ ಕಾರ್ಯಕ್ರಮದ ಎಲ್ಲ ಪಕ್ಷಗಳ ರಾಜಕಾರಣಿಗಳು, ಒಕ್ಕಲಿಗ ಪ್ರತಿನಿಧಿಗಳು ಅಲ್ಲಿರ್ತಾರೆ. ಅದು ಇಲ್ಲಿ ಕಾಣ್ತಿಲ್ಲ ಅನ್ನೋದು ಸ್ಪಷ್ಟವಾಗಿ ನಮಗೆ ಅರಿವಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮಾತಾಡೋದಾದರೆ BJPಯ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಅವರು ನೋಡಿ, ಈಗ BJP ಅಧಿಕಾರದ ಕೇಂದ್ರದಲ್ಲಿರುವುದು ಅವರೇ, ಒಳ ಮೀಸಲಾತಿ ಜಾರಿ ಮಾಡಬೇಕಾರೋದು ಅವರೇ, ಮತ್ತು ಶಿಫಾರಸನ್ನು ಲಾಸ್ಟ್ ಟೈಮ್ ಮಾಡಿದ್ರೆ ಸುಳ್ಳು ಹೇಳಿದ್ರು ಅವರೇ. ಈ ಎಲ್ಲ ಬಣ್ಣಗಳನ್ನ ಇಟ್ಕೊಂಡಿತ್ತಲ್ಲ, ಮುಖವಾಡಗಳನ್ನ ಹಾಕೊಂಡು ಇವರು ಸಮುದಾಯದ ಮುಂದೆ ಹೆಂಗೆ ಹೋಗ್ತಾ ಇದ್ದಾರೆ, ಇದನ್ನು ಹೇಗೆ ಅಡ್ರೆಸ್ ಮಾಡೋದು ಅಂತ?
ನೋಡಿ, ನೀವು ಹೇಳಿದ್ದನ್ನು ಸ್ವಲ್ಪ ನಾನು ಇನ್ನು ಸ್ವಲ್ಪ ವಿಷಯ ಎಲಾಬ್ರೇಟ್ ಮಾಡಿ ಹೇಳ್ತೀನಿ. ಏನು ಅಂತಂದರೆ, ಯಡಿಯೂರಪ್ಪನ ಬಗ್ಗೆ ಬಸನಗೌಡ ಪಾಟೀಲ್ ಮಾತಾಡುವಂತಹ ಭಾಷೆ ಇದೆಯಲ್ಲ, ಅದು ಯಾರೂ ಒಪ್ಪಲ್ಲ. ಆದರೆ ಇಬ್ಬರು ಲಿಂಗಾಯತ ಸಮುದಾಯದವರು, ಸಮುದಾಯದ ವಿಚಾರ ಬಂತು ಅಂತಂದರೆ ಇಬ್ಬರು ವೇದಿಕೆ ಮೇಲೆ ಇರ್ತಾರೆ. ಒಕ್ಕಲಿಗ ಸಮುದಾಯದ ಕುಮಾರಸ್ವಾಮಿ, dkshivakumar, Ashwath Narayan ಇವರೆಲ್ಲ ಏನಿದಾರಲ್ಲ, ಇವರೆಲ್ಲ ಪರಸ್ಪರ ಕಿತ್ತಾಡೋದಿದೆಯಲ್ಲ, ಅದು ಯಾವ ಕೆಟ್ಟ ಕಚ್ಚಾಟಕ್ಕಿಂತ ಏನು ಕಮ್ಮಿ ಇಲ್ಲ. ಆದರೆ ಸಮುದಾಯದ ವಿಚಾರ ಬಂದಾಗ ಎಲ್ಲರೂ ಕೂಡ ವೇದಿಕೆ ಮೇಲೆ ಒಂದೇ ಲೈನಾಗಿ ಕೂತಿರ್ತಾರೆ. ಸ್ವಾಮೀಜಿಗಳು, ಎಲ್ಲ ಸ್ವಾಮೀಜಿಗಳು ಕೂತಿರ್ತಾರೆ. ಅದು ಆ ಸಮುದಾಯಕ್ಕಿರುವಂತಹ ಬದ್ಧತೆ. ಅದು ರಾಜಕಾರಣ ಹೊರಗಡೆ ಏನೇ ಇರಲಿ, ನಾನು ರಾಜಕೀಯದ ಹೊರತಾಗಿ ಜಾತಿ ವಿಚಾರ ಬಂದಾಗ ನಾವು ಹೆಂಗಿರ್ತೀವಿ ಅಂತ. ಕಾಂತರಾಜ್ ಆಯೋಗದ ವರದಿಯನ್ನು ಬಿಡುಗಡೆ ಮಾಡಬಾರ್ದು ಅಂತ ಒಕ್ಕಲಿಗ ಸಮುದಾಯ ತೀರ್ಮಾನ ಮಾಡಿದ ಕೂಡಲೇ ಸರ್ಕಾರದ ಭಾಗವಾಗಿರುವಂತಹ dkshivakumar ಹೋಗಿ ಅದಕ್ಕೆ ಸಹಿ ಹಾಕಿ ಬರ್ತಾರೆ. ಯಾಕೆ ಅಂತಂದ್ರೆ ಅವರು ನನಗೆ ನನ್ನ ಜಾತಿ ಮುಖ್ಯ, ಸರ್ಕಾರ ಆಮೇಲೆ ಇರಲಿ ಅನ್ನೋ ಮಟ್ಟಕ್ಕೆ ಅವ್ರ ಮನಸ್ಥಿತಿ ತಲುಪಿದೆ. ಅದು ತಪ್ಪದು. ಹಾಗೆ ಶಾಮನೂರು ಶಿವಶಂಕರಪ್ಪನವ್ರು ಇರಲಿ, MB Patil ಇರಲಿ, ಇನ್ಯಾರೋ ಬಸನಗೌಡ ಪಾಟೀಲ್ ಯತ್ನಾಳ್ ಇರಲಿ, ಇವ್ರಿಗೆಲ್ಲ ಒಂದಕ್ಕೊಂದು ಸಂಬಂಧ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟಿಗಳು ಇವರೆಲ್ಲ. ಅವ್ರವ್ರ ಪಕ್ಷ ಬೇರೆ, ಅವ್ರ ಹೇಳಿಕೆಗಳು ಬೇರೆ, ಈ ಥರದ್ದೆಲ್ಲ ಇದ್ದಾರೆ. ಬಟ್ ಸಮುದಾಯ ಬಂದಾಗ ಹಿಂಗೆ ಒಟ್ಟು ಕೂತಿರ್ತಾರೆ. ಒಳ ಮೀಸಲಾತಿ ಹೋರಾಟದಲ್ಲಿ ಇದುವರೆಗೂ ಕೂಡ ಯಾವ ಪಕ್ಷ ಇರಲಿ ಏನೇ ಇರಲಿ ಎಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡ್ತಿದ್ದಂತಹ ಇತಿಹಾಸ ಮಾದಿಗ ಸಮುದಾಯದ್ದು. ಆದರೆ ಇದೇ ಮೊದಲನೇ ಸಾರಿ ಬ್ರೋಕರ್ಗಳು ಸೃಷ್ಟಿಯಾಗಿದ್ದಾರೆ ಸಮುದಾಯವನ್ನು ಮಾರಾಟ ಮಾಡೋದಕ್ಕೆ. ಸಮುದಾಯವನ್ನು ತೋರಿಸಿ ದುಡ್ಡು ಮಾಡಿಕೊಂಡು ಜೀವನ ಮಾಡುವಂತಹ ಕನಿಷ್ಠ ಮಟ್ಟಕ್ಕೆ ಇವತ್ತು ಬರೆದಿದ್ದಾರೆ. ಇಡೀ ನನ್ನ ಪ್ರಕಾರ, ನಾನು ನನ್ನ ಬುದ್ಧಿಗೆ ಕಂಡಂತೆ ಈ ನಾಡಿನ ಇತಿಹಾಸದಲ್ಲೇ ಒಂದು ಪಕ್ಷದ ಪರವಾಗಿ ಒಂದು ಸಮುದಾಯವನ್ನು ನಾವು ಇಟ್ಕೊಂಡಿದ್ದೀವಿ ಅಂತ ಮಾರಾಟಕ್ಕೆ ನಿಂತಿರುವಂಥ ಬ್ರೋಕರ್ಗಳು ಇನ್ಯಾವ ಸಮುದಾಯದಲ್ಲೂ ಕಾಣೋದು ಸಾಧ್ಯ ಆಗೋದಿಲ್ಲ. ಅದು ಮಾದಿಗ ಸಮುದಾಯದಲ್ಲಿ ಸೃಷ್ಟಿಯಾಗಿದ್ದಾರೆ.
ಹೋರಾಟ ದೊಡ್ಡ ಮಟ್ಟದ ಹೋರಾಟಗಾರರೆಲ್ಲ ಇದ್ದಾರೆ. ಈ ಬ್ರೋಕರ್ಗಳು ನಿಜಕ್ಕೂ ಈಗ ಇತ್ತೀಚಿನ ದಿನಗಳು ಉಟ್ಕೊಂಡವರು ಅಥವಾ ಅವ್ರ ಹಿನ್ನೆಲೆ ಏನು, ಆ ಥರದ ಬ್ರೋಕರ್ಗಳ ಹಿನ್ನೆಲೆ ಏನು ಸರ್?
ಏನು ಹಿನ್ನೆಲೆ ಇಲ್ಲ, ದುಡ್ಡು ಅಷ್ಟೇ. ದುಡ್ಡು ಬಿಸಾಕಿದ್ರೆ ಸಾಕು, ನಾನು ಮಾರಾಟಕ್ಕಿದ್ದೀನಿ, ನಿಮ್ಮ ಬೆಲ್ಟನ್ನ ನಾನು ಕುತ್ತಿಗೆ ಕಟ್ಟಿ ಅನ್ನೋ ಮಟ್ಟಕ್ಕೆ ಕೊಟ್ಟೋಗಿದ್ದಾರೆ ಇವತ್ತು. ನೋಡಿ, ಎಷ್ಟು ದೊಡ್ಡ ದೊಡ್ಡ ನಮ್ಮ ಒಳ ಮೀಸಲಾತಿ ಹೋರಾಟವನ್ನು ಸಂಘಟನೆ ಮಾಡಿದಂತಹ ಮಾರಪ್ಪನವರು, ಅಂಬಣ್ಣವರು, ಕೇಶವಮೂರ್ತಿ, ಎಣ್ಣೂರು ಶ್ರೀನಿವಾಸು, ಸಾರಿ ಲಕ್ಷ್ಮೀನಾರಾಯಣು, ಒಬ್ರಿಬ್ರಲ್ಲ ಹೇಳ್ದಾದ್ರೆ ತುಂಬ ಹೆಸರುಗಳು ಬರ್ತದೆ.
ಹ್ಞೂ
ಸುಮಾರು 30 ವರ್ಷಗಳ ಹೋರಾಟವನ್ನು ಸ್ವತಃ ಕಣ್ಣಾರೆ ಕಂಡಿದ್ದೀನಿ, ಭಾಗವಹಿಸಿದ್ದೀನಿ, ಅನುಭವಿಸಿದ್ದೀನಿ, ನನಗೆ ಗೊತ್ತಿದೆ. ಯಾವತ್ತೂ ಇಂಥ ಒಡಕುಗಳು ಬಂದಿರಲಿಲ್ಲ. ಒಡಕು ಅಂದಮೇಲೆ ಎಲ್ಲ ಸಮುದಾಯದವರು ಇದ್ದೇ ಇರುತ್ತೆ, ಅದು ಒಳಗಡೆ ಮಾತ್ರ. ಹೋರಾಟ ಅಂತ ಬಂದಾಗ ಎಲ್ಲರೂ ಕೂಡ ಕೈ ಕೈಗೆ ಹಿಡ್ಕೊಂಡು ಹೊರಗಡೆ ಬಂದಿದ್ದೇ ಉಂಟು. ಇಲ್ಲಿಯವರೆಗೂ ಏನು ಮಾದಿಗರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಂತಹ ಹೋರಾಟಗಾರರು ಇದ್ದಾರೆ, BJPಲೇ ಇದ್ದಾರೆ. ಅವರು ಕೂಡ ಇಲ್ಲಿವರೆಗೂ ಈ ಥರದೊಂದು ಏನೋ ದಿವಾಳಿತನ ತೋರಿಸಿರಲಿಲ್ಲ. ಈಗ ಕೆಲವು ಅವ್ರ ಹೆಸರು ಹೇಳೋದು ಅಗತ್ಯ ಇಲ್ಲ, ಯಾಕಂದರೆ ಹೆಸರು ಹೇಳಿ ಅವ್ರನ್ನೇನು ದೊಡ್ಡದು ಮಾಡೋಂಥ ಅಗತ್ಯ ಇಲ್ಲ. ಕೆಲವು ಸಂಘಟನೆಗಳ ಕೆಲವೇ ಕೆಲವು ಬೆರಳೆಣಿಕೆಯ ಮುಖಂಡರು, ಈ ಮಾದಾರ ಚೆನ್ನಯ್ಯ, ಕಾರಜೋಳು, ಎ ನಾರಾಯಣ ಸ್ವಾಮಿ, ಈ ಥರದವ್ರಿಗೆ ಸ್ವಂತ ಬುದ್ಧಿಯನ್ನು ಉಪಯೋಗಿಸೋಕ್ಕೆ ಅವಕಾಶ ಮಾಡಿಕೊಡದೇ ಇರುವಂತಹ ವಾದಿರಾಜ್ ಕಂಟ್ರೋಲರ್. ನಾವು ಹೇಳ್ತೀವಿ, ನೀವು ಹಂಗೆ ಮಾಡಬೇಕು, ನಾವು ಏನು ಮಾತಾಡ್ತೀವಿ ಅದನ್ನು ಮಾತಾಡಬೇಕು, ನಾವು ಏನು ಮಾತಾಡಬಾರ್ದು ಅದನ್ನು ಮಾತಾಡಬೇಕು. ಮಾದಾರ ಚೆನ್ನಯ್ಯಂಗೂ ಕೂಡ ಟೈಮ್ ಟೇಬಲ್ ಕೊಟ್ಟು ನೀವು ಇಂತಿಂಥ ಸಮಯಕ್ಕೆ ಇಂತಿಂಥ ದಿವಸ ಇಂತಿಂಥ ಕಡೆ ಇಂತಿಂಥ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಬೇಕು ಅಂತ ಟೈಮ್ ಟೇಬಲ್ ಕೊಡ್ತಾರೆ ಅಂತಂದರೆ, ಈಗ ಮಾದಾರ ಚೆನ್ನಯ್ಯ ಸ್ವಾಮೀಜಿಯನ್ನು ಸಮುದಾಯದ ಸ್ವಾಮೀಜಿ ಅಂತ ಕರೆಯೋಕ್ಕಾಗತ್ತಾ? ಅಥವಾ RSS broker ಅಂತ ನಾವು ಕ್ಯಾಶುವಲಾಗಿ ಹೇಳಲೇಬೇಕಾಗ್ತದೆ. ಅಂಥ ಕೆಟ್ಟ ಪರಿಸ್ಥಿತಿಲಿದ್ದಾರೆ. ಒಂದು ಮಾತ್ರ ಸತ್ಯ, ಈ ಥರದ್ದೇನಾದರೂ ಕೂಡ ಕೆಲಸ ಬೇರೆ ಯಾವುದೇ ಸಮುದಾಯದಲ್ಲಾಗಿದ್ದಿದ್ದರೆ, ಈಗ ಛಲವಾದಿ ಮುನ್ನಡೆ, ಬೋವಿ ಮುನ್ನಡೆ, ಬ್ರಾಹ್ಮಣ ಮುನ್ನಡೆ, ಲಿಂಗಾಯತ ಮುನ್ನಡೆ ಅಂತ ಮಾಡೋಕ್ಕೆ ಸಾಧ್ಯ ಇದೆಯಾ? ಒಂದು ಪಕ್ಷದ ಪರವಾಗಿ ಒಂದು ಜಾತಿಯವ್ರನ್ನ ಕರ್ಕೊಂಡು ಹೋಗುವಂಥ ಕಾರ್ಯಕ್ರಮ ಏನಾದರೂ ಯಾರಾದರೂ ಮಾಡೋಕ್ಕೆ ಬಂದರೆ, ಬಹುಶಃ ಬೆಂಗಳೂರಿನಲ್ಲಿ ರೋಡ್ ಸೈಡಲ್ಲಿ ಚಪ್ಪಲಿ ಹೊಲಿತಾರಲ್ಲ, ಅವ್ರಿಗೆ ಕೆಲಸಗಳು ಜಾಸ್ತಿ ಆಗ್ತದೆ. ಅಂಥ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿಬಿಡ್ತಾರೆ. ಇದು ಹಾರ್ಶ್ ಅನ್ನಿಸ್ಬೋದು, ಆದರೆ ನಾವು ನನ್ನ ಸಂಕಟ ನನಗೆ ಗೊತ್ತಾಗ್ತಾ ಇದೆ ಅದು ಅಂತ. ಬೇರೆ ಯಾವುದೇ ಸಮುದಾಯದವ್ರು ಈ ಥರ ಕೆಲಸ ಮಾಡೋದಕ್ಕೆ ಹೋದರೆ ಆ ಸಮುದಾಯದ ಜನ ಅಷ್ಟರ ಮಟ್ಟಿಗೆ ಬುದ್ಧಿ ಕಲಿಸ್ತಾರೆ. ಆದರೆ ಮಾದಿಗ ಸಮುದಾಯ ಏನು ಸ್ವಾಭಿಮಾನ ಸತ್ತೋಗಿದೆಯೋ ಇಲ್ವೋ ನನಗೆ ಅನ್ನಿಸ್ತಾ ಇದೆ. ನಾನು ಆ ಸಮುದಾಯದವನಾಗಿ ನನಗೆ ಸಂಕಟ ಆಗೋದೇನೆಂದರೆ, ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಸ್ವಾಭಿಮಾನ ಅನ್ನೋದು ಬದುಕೇ ಇಲ್ವಾ ಒಳಗಡೆ ಅಂತ. ಇಷ್ಟು ದೊಡ್ಡ ಅನ್ಯಾಯ ಎದುರುಗಡೆ ಕಾಣ್ತಾ ಇದೆ, ಇಷ್ಟು ದೊಡ್ಡ ಮೋಸ ಕಾಣ್ತಾ ಇದೆ, ಸಮುದಾಯಕ್ಕೆ ಸಮುದಾಯವನ್ನೇ ಅವಮಾನ ಪಡಿಸುವಂಥದ್ದು, ಬೇರೆಯವ್ರು ನಮ್ಮ ಕಡೆ ನೋಡಿ ಥೋ ಎಂಥ ಭಾಳ ಬದುಕ್ತಾರೆ ಇವರು ಅಂತ ಅಂದ್ಕೊಳ್ಳುವಂಥ ಕೆಟ್ಟ ಪರಿಸ್ಥಿತಿ ಇದ್ದಾರೆ. ಯಾರು ಇವರು ಇವರ ಅಯೋಗ್ಯತನದ ವಿರುದ್ಧ ಸಿಡಿದು ನಿಂತ್ಕೊಳ್ಳಲ್ಲ ಅಂತಂದರೆ ಇನ್ನೇನು ಆಗಬೇಕೋ ಗೊತ್ತಿಲ್ಲ. ಆದರೆ ಒಂದು ಯಾರು ನಿಂತ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವೊಂದಷ್ಟು ಜನ ಶುರು ಮಾಡಿದ್ದೀವಿ, ಯಾವ ಮಟ್ಟಕ್ಕೆ ಬೇಕಾದ್ರೆ ತಲುಪಲಿ. ಮಾದಾರ ಚೆನ್ನಯ್ಯ ಯಾರ ಹತ್ರ ಹೇಳ್ಕೊಡ್ತಿದ್ರಂತೆ, ನಾನು ಅವ್ರ ಬಾರೆಗೆ ಜನ ನುಗ್ಗಿಸ್ಬಿಡ್ತೀನಿ, ನಾನು ಹಂಗೆ ಮಾಡಿಬಿಡ್ತೀನಿ ಅಂತ ಏನೋ ಪ್ರಾಣ ಬೆದರಿಕೆ ಹಾಕೋತಾರ. ನನಗೆ ನಿಮ್ಮ ಮಾಧ್ಯಮದ ಮೂಲಕ ಆತನಿಗೆ ಹೇಳೋಕೆ ಹೋಗೋದು, ಈ ಥರದ ಗೂಂಡಾಗಿರಿ ಮಾಡುವಂತಹ ಪುಡಂಗಗಳನ್ನ ನನ್ನ ಜೀವಮಾನದಲ್ಲಿ 1000ಕ್ಕೂ ಹೆಚ್ಚು ನೋಡಿ ಬಿಟ್ಟು ಬಿಟ್ಟಿದ್ದೀನಿ ಸೈಡ್ಗೆ.
ನಿಮ್ಮನೆಗೆ ನುಗ್ಗಿಸ್ತೀನಿ ಅಂತ ಹೇಳಿದ್ರೆ
ನಮ್ಮ ಮನೆಗೆ ಏನೋ ಲಕ್ಷಗಟ್ಟಲೆ ಜನ ನುಗ್ಗಿಸ್ಬಿಡ್ತೀವಿ ಹಂಗೆ ಹಂಗೆ ಅಂತ. ಆತನ ನಿಯೋಕ್ತೆಗೆ 200 ಜನ ಸೇರಿಸಿ ಭಾಷಣ ಮಾಡಲಿ ಫಸ್ಟ್, ಆಮೇಲೆ ಲಕ್ಷ ಜನ ನುಗ್ಗಿಸ್ಲಿ. ಇಂಥವ್ರನ್ನೆಲ್ಲ ತುಂಬ ನೋಡಿ ಬಿಟ್ಬಿಟ್ಟಿದ್ದೀವಿ, ಇದೆಲ್ಲ ಆಗಲ್ಲ ನನ್ನ ಹತ್ರ. ಆದರೆ ಈ ಕಾರ್ಯಕ್ರಮದ ಮೂಲಕ ಇವರೇನು ಸ್ವಾರ್ಥವನ್ನು ಸಾಧಿಸ ಕೊಟ್ಟಿದ್ದಾರಲ್ಲ, ಅದನ್ನು ಖಂಡಿತವಾಗಲೂ ಆಗೋದಕ್ಕೆ ನಾವು ಬಿಡೋದಿಲ್ಲ, ನಾನು ತಡಿತೀನಿ ಅದನ್ನು.
ಇನ್ನೊಂದು ಮುಖ್ಯವಾಗಿ ವಿಚಾರ ಸರ್, ಈಗ ನಾವು ವಾದಿರಾಜ ಎಂಬ ಹೆಸರಿನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈ ವಾದಿರಾಜ ಮೊದಲೆಲ್ಲ ಹಿಂದೆ ಸಮುದಾಯದ ಹಿಂದೆ ನಿಂತ್ಕೊಂಡು ಅಥವಾ ಒಳೊಳಗೆ ಕೆಲಸ ಮಾಡ್ತಿದ್ದ ಅಂತ ಆರೋಪಗಳಿದ್ದಾವೆ. ಈಗ ನೇರವಾಗಿ ಒಬ್ಬ ಬ್ರಾಹ್ಮಣ ಮಾದಿಗರ ವೇದಿಕೆಯ ಮುಂದಾಳತ್ವವನ್ನು ವಹಿಸ್ತಾರೆ. ಮತ್ತು ಬೇರೆ ಈಗ ಮಾದಿಗರು ಹೋಗಿ ಬ್ರಾಹ್ಮಣರ ಮುಂದಾಳತ್ವವನ್ನು ವಹಿಸ್ಲಿಕ್ಕೆ ಸಾಧ್ಯ ಇದೆಯಾ? ಈ ಪ್ರಶ್ನೆನ ಯಾಕೆ ಕೇಳ್ಕೊಂತಿಲ್ಲ ಸಮುದಾಯ?
ಸಾಧ್ಯವೇ ಇಲ್ಲ. ಈಗ ಮಾದಿಗರು ಹೋಗಿ ಬ್ರಾಹ್ಮಣ ಸಮುದಾಯದ ಮುಂದಾಳತ್ವ ವಹಿಸ್ತೀನಿ ಅಂತಂದ್ರೆ ಸಾಧ್ಯ ಇದೆಯಾ?
ಸಾಧ್ಯ ಇಲ್ಲ.
ತನ್ನ ಸಮುದಾಯದ ಮುಂದಾಳತ್ವವನ್ನು ತಾನೇ ವಹಿಸೋಕ್ಕಾಗದೆ ಅದನ್ನು ಒಬ್ಬ ಬ್ರಾಹ್ಮಣ ಸಮುದಾಯದ ವಾದಿರಾಜ್ ಕೈ ಕೊಟ್ಟಿದ್ದಾರೆ. ವಾದಿರಾಜ್ ಏನು ಹೇಳ್ತಾರೆ ಅದು ಇವ್ರು ಮಾಡಬೇಕು, ಅದನ್ನ ಬಿಟ್ಟು ಮಾಡೋಕ್ಕಾಗಲ್ಲ. ಇದಕ್ಕಿನ್ನ ಗುಲಾಮ್ಗಿರಿ ಮನಸ್ಥಿತಿ ಇನ್ಯಾರಿಗೂ ಬಂದಿರೋ ಸಾಧ್ಯ ಇಲ್ಲ. ಒಬ್ಬ ಕೇಂದ್ರ ಸಚಿವ, ಒಬ್ಬ ಮಾಜಿ ಏನು ಉಪಮುಖ್ಯಮಂತ್ರಿ, ಇನ್ನು ಉಳಿದಂಥ MLAಗಳು, ಮಿನಿಸ್ಟರ್ಗಳಾಗಿದ್ದಂಥವ್ರು ಹೋಗಿ ಆಯ್ಸ್ ಬುದ್ಧಿ ನೀವು ಹೇಳಿದ್ದನ್ನ ಮಾಡ್ತೀವಿ, ಎಲ್ಲಿ ಬಿಟ್ಟಿದ್ದಾರೆ ಬುದ್ಧಿ ಕೆರ ಎತ್ಕೊಂಬತ್ತೀನಿ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ ಇವರು ಅಂತಂದರೆ, ಇವರೆಲ್ಲ ಈ ಸಮುದಾಯದ ಮಾನ ಉಳಿಸೋದಕ್ಕೆ ಬಂದಿರೋದು ಮಾನಗೇಡಿಗಳು ಇವರು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇವ್ರನ್ನ ಬ್ರೋಕರ್ಗಳು ಅಂತ ಯಾಕೆ ಕರಿತಾ ಇದ್ದೀನಿ? ಏನು ಬ್ರೋಕರ್ ಏನು ಒಳ್ಳೆ ಇದಾ? ಸಮುದಾಯವನ್ನು ಇನ್ನೊಂದು ಯಾವುದೋ ಪಕ್ಷಕ್ಕೆ ತಗೊಂಡೋಗಿ ಅಡ ಇಡೋವಂಥ ಕೆಲಸ ಮಾಡ್ತಾರಲ್ಲ ಇವರಲ್ಲ. ಸ್ವತಃ ಸ್ವಂತ ಸಮುದಾಯದ ನಾಯಕತ್ವವನ್ನು ವಹಿಸೋದಕ್ಕೂ ಲಾಯಕ್ಕಿಲ್ಲದೆ ಇರೋ ಈ ಜನ ಬ್ರಾಹ್ಮಣ ಸಮುದಾಯಕ್ಕೆ ನಾಯಕತ್ವ ಕೊಡೋಕ್ಕಾಗತ್ತಾ? ಇನ್ನು ಬ್ರಾಹ್ಮಣ ಬಂದು ಒಬ್ಬ ಮಾಡ್ತಾ ಇದ್ದೀನಿ ಅಂತಂದರೆ, ಇಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಈ ಸಮುದಾಯ ಏನು ಮಾಡ್ತಾ ಇದೆ ಅಂತ. ಅಂಥ ಒಬ್ಬನ ಕೈನಲ್ಲಿ ನಾಯಕತ್ವ ಕೊಟ್ಟು ತನ್ನ ಸಮುದಾಯದವ್ರನ್ನ ಕರ್ಸ್ಕೊಂಡೋಗಿ ಆ ವಾದಿರಾಜ್ ಭಾಷಣ ಮಾಡ್ತಾರೆ, ನೀವು ಕೇಳಿಸ್ಕೊಳ್ಳಿ ಅಂತ ಕೂರಿಸ್ತಾ ಇದ್ದಾರಲ್ಲ, ಆ ಮಾದಾರ ಚೆನ್ನಯ್ಯ, ಸಾರಿ ಮಾದಾರ ಚೆನ್ನಯ್ಯ ಅಂತ ಹೇಳ್ತಾ ನನ್ನ ಕುಲದ ಮೂಲ ಮಾದಾರ ಚೆನ್ನಯ್ಯ ಆ ಹೆಸರನ್ನೇ ಅವಮಾನ ಮಾಡ್ತಾ ಇದ್ದೀನಿ ಅನ್ನಿಸ್ತದೆ. ಅದ್ರ ಬದಲು ನಾನು ಏನೋ ಈ ಕೇಬಲ್ ಕೃಷ್ಣಮೂರ್ತಿ ಅಂತ ಹೇಳೋದೇ ಬೆಸ್ಟು ಅನ್ನಿಸ್ತದೆ. ಮಾದಿಗ ಮಟ್ಟದಲ್ಲಿ ಕೂತಿರುವಂಥ ಕೃಷ್ಣಮೂರ್ತಿ. ಮಾದಾರ ಚೆನ್ನಯ್ಯ ಅಂತಂದರೆ ನಮ್ಮ ಹೆಗ್ಗುರುತದು, ಬಸವಣ್ಣನಿಗೆ ಗುರು ಸಮಾನರು. ಬಸವಣ್ಣ ಹೇಳ್ಕೋತಾರೆ ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು ಅಂತ. ಮತ್ತು ಆದ್ಯ ವಚನಕಾರ ಅಂತ ಕರೆಯುವಂಥದ್ದು ಮಾದಾರ ಚೆನ್ನಯ್ಯಗೆ. ಈ ಜಗತ್ತಿನ ಪ್ರಪ್ರಥಮ ವಚನಕಾರ ಮಾದಾರ ಚೆನ್ನಯ್ಯ. ಆ ವಚನ ಸಂಪತ್ತುಗಳನ್ನ ಸಂಪಾದನೆ ಮಾಡಿ ಬಸವಣ್ಣವರು ಮುಂದುವರೆದಿದ್ದು. ಅಂಥ ಒಬ್ಬ ಮಹಾತ್ಮನ ಹೆಸರಿಟ್ಕೊಂಡು ಇವ್ರು ಮಾಡ್ತಾರೋ ಅಯೋಗ್ಯತನಕ್ಕೆ ಆ ಪುಣ್ಯಾತ್ಮನ ಹೆಸರನ್ನು ದುರುಪಯೋಗ ಮಾಡೋದು ಬೇಡ ಅಂತೀನಿ. ನನಗನ್ಸುತ್ತೆ ಚಿತ್ರದುರ್ಗದ ಕೃಷ್ಣಮೂರ್ತಿ ಏನು ಸ್ವಾಮಿ ವೇಷದಲ್ಲಿರುವಂಥವ್ರು, ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು, ಖಂಡಿತವಾಗ್ಲೂ ಅದಾಗತ್ತೆ ಅಷ್ಟೇ.
ಸೊ ಅಂತಿಮವಾಗಿ ಕೇಳುವಂಥದ್ದು, ಈಗ BJP ಈ ಥರ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ, ಬೇರೆ ಬೇರೆ ಪಕ್ಷಗಳಿದ್ದಾವೆ, SDPI ಇದೆ, ಕಾಂಗ್ರೆಸ್ ಇದೆ, JDS ಇದೆ. ಈ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿರುವಂಥ ಮಾದಿಗ ಮುಖಂಡರು ಈ ವಿಚಾರವಾಗಿ ಯಾಕೆ ಒಂದಾಗಿ ಮಾತಾಡ್ತಿಲ್ಲ?
ಅದೇ ನನಗೂ ಆಶ್ಚರ್ಯ. ಈ ಕಾಂಗ್ರೆಸ್ಸಲ್ಲಿರುವಂಥ ಮಾದಿಗ ಸಮುದಾಯದ ಮುಖಂಡರುಗಳು, JDSನಲ್ಲಿರುವಂಥವ್ರು, BSPಯಲ್ಲೂ ಇರುವಂಥವ್ರು ಯಾಕೆ ಇದ್ರ ವಿರುದ್ಧ ಮಾತಾಡ್ತಾ ಇಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬರಾದರೂ ಕೂಡ ಮಾದಿಗ ಮುನ್ನಡೆ ವಿಚಾರದಲ್ಲಿ ತಮ್ಮ ಪಕ್ಷದಿಂದನೂ ಸಂಘಟನೆಗಳಿಂದ ಹೋಗಿ ನೀವು ಸಮುದಾಯವನ್ನು ಮಾರಾಟ ಮಾಡೋ ಕೆಲಸ ಮಾಡ್ತಾಯಿದ್ರಲ್ಲ ಅವಿವೇಕಿಗಳ ಅಯೋಗ್ಯರ, ನಾವೆಲ್ಲ ಇನ್ನೂ ಬದುಕಿದ್ದೀವಿ ಸತ್ತಿಲ್ಲ ಅಂತ ಕೇಳಬೇಕು. KH Muniyappa ಕೇಳಬೇಕು, ಆಂಜನೇಯ ಕೇಳಬೇಕು, RB Timmapur ಕೇಳಬೇಕು, L Hanumanthaiah ಕೇಳಬೇಕು. ಯಾರೂ ಕೇಳ್ತಾ ಇಲ್ಲ. ಇನ್ನು ಎಷ್ಟು ವಿಚಿತ್ರ ಅಂದರೆ, ರಮೇಶ್ ಜಿಗಜಿಗಣಿಗೆ ಅನ್ನುವಂತಹ ಬಿಜಾಪುರದ MP, ನಾನು ನನ್ನ ಇಡೀ ಜೀವನ ನನ್ನ ಬುದ್ಧಿ ಕಂಡಾಗಿಂದ ಇಲ್ಲಿವರೆಗೂ ಕೂಡ ಅವರು ಒಂದು ಸಮುದಾಯದ ಬಗ್ಗೆ ಮಾತಾಡಿದ್ದು ನಾನು ಕೇಳಿಸ್ಕೊಂಡೇ ಇಲ್ಲ. ಇವತ್ತು ಬಂದು ಮಾದಿಗ ಮುನ್ನಡೆ ಹೆಸರಿನಲ್ಲಿ ವೇದಿಕೆ ಮೇಲೆ ಹತ್ತುತ್ತಾರೆ, ದೊಡ್ಡ ಭಾಷಣ ಮಾಡ್ತಾರೆ, ನಗು ಬರ್ತದೆ ನನಗೆ. ಇವರು 7-8 ಸಾರಿ ಸಂಸದರಾಗಿದ್ದಂಥವ್ರು KH Muniyappa, ಸಮುದಾಯದ ಹೆಸರಿಂದ, ಸಮುದಾಯದ ಋಣದಿಂದ, ಸ್ವಂತ ಶಕ್ತಿಯಿಂದ ಏನು ಆದವರಲ್ಲ ಅವರಲ್ಲ. ಸಮುದಾಯದ ಋಣ ಮೈ ಮೇಲೆ ಇಟ್ಕೊಂಡು ಹೋಗಿ ಇಂಥ ಒಂದು ಕಾರ್ಯಕ್ರಮ ನಡೆಯುವಾಗ ಹೋಗಿ ಪ್ರಶ್ನೆ ಮಾಡಲ್ಲ.
ಕೇಳಲ್ಲ ಅಂತಂದರೆ ಇವ್ರು ಏನು ಇವರೆಲ್ಲ ಬದುಕಿದಾರ ಅಥವಾ ಹೋಗ್ಬಿಟ್ಟಿದಾರ ಅನ್ನೋ ಅನುಮಾನ ಬಂದಿದೆ ನನಗೆ. ನೋಡೋಣ, ಅದು ಯಾವಾಗ ಅವ್ರು ಕೇಳ್ತಾರೋ, ಯಾವಾಗ ಬಿಡ್ತಾರೋ, ಅಥವಾ ಇವರು ಇನ್ನೊಂದು ಪಕ್ಷದ ರಾಜಕಾರಣ ಶುರು ಮಾಡ್ತಾರೋ ಜಾತಿ ಹೆಸರಲ್ಲಿ, ಅದು ಮತ್ತು ಇವರು ಕೂಡ ಏನಾದ್ರು ಕಾಂಗ್ರೆಸ್ ಪಕ್ಷಕ್ಕೆ ಮಾದಿಗರು ಮಾರಾಟ ಮಾಡ್ತಾ ಬ್ರೋಕರ್ಗಿರಿ ಮಾಡ್ತಾರೇನೋ ಅದನ್ನು ಕೂಡ ನೋಡೋಣ. ಈ ಚುನಾವಣೆ ಮುಗಿಯೋವರೆಗೂ ಕೂಡ ಏನೆಲ್ಲ ಆಟಗಳು ಆಡ್ತಾರೆ ಇವರು ಆಡ್ತಾರೆ. ಚುನಾವಣೆಯಲ್ಲಿ ನಾವೇನು ಬುದ್ಧಿ ಕಲಿಸ್ಬೇಕು ಅದನ್ನು ಖಂಡಿತವಾಗ್ಲೂ ಕಲಿಸ್ತೀವಿ. ಆ ನಂತರ ಆಯಾ ಪಕ್ಷದವರು ಇವ್ರ ಯೋಗ್ಯತೆಯನ್ನು ಅರ್ಥ ಮಾಡಿಕೊಂಡು ಇವ್ರನ್ನ ಎಲ್ಲಿ ಬಿಡಬೇಕು ಅಲ್ಲಿ ಖಂಡಿತವಾಗ್ಲೂ ಬಿಡ್ತಾರೆ.
ಅಂತಿಮವಾಗಿ ಸಮುದಾಯ ಈ ಮನುವಾದದ ಅಜೆಂಡಾ ಇಟ್ಕೊಂಡಿರುವಂತಹ ಪಕ್ಷವನ್ನು ಮುನ್ನಡೆಸುತ್ತಾ ಅಥವಾ ಅಂಬೇಡ್ಕರ್ ಸಿದ್ಧಾಂತವನ್ನು ಮುನ್ನಡೆಸುತ್ತಾ ಎಂಬುದು ನಮ್ಮ ಮುಂದೆ ಇರುವಂತಹ ಪ್ರಶ್ನೆ. ನೋಡೋಣ. ಈ ಹೊತ್ತು ಈ ಚರ್ಚೆಗೆ ಬಂದು eedina.comನೊಂದಿಗೆ ಮಾದಿಗ ಮುನ್ನಡೆಯ ಹುನ್ನಾರಗಳನ್ನು ಬಿಚ್ಚಿಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.